ಮಾಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು.
ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ N K S T V four ವಾಹಿನಿಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸೌಭಾಗ್ಯ ಎಸ್ ಎ. ಕಳೆದ ಸಂಚಿಕೆಯಲ್ಲಿ ನಾಯಕನ ಮತ್ತು ಅವರ ತಮ್ಮಂದಿರ ಕಷ್ಟ ಮತ್ತು ಸುಖ ನೆಮ್ಮದಿಯ ಜೀವನವನ್ನು ನೋಡಿದ್ದೀರಿ. ಎರಡನೇ ತಮ್ಮನಾದ ವಿಷ್ಣುವರ್ಧನ್ ರವರು ಮದುವೆಯಾದ ನಂತರ ಅವರ ಜೀವನ ಎಷ್ಟು ಸುಖಮಯವಾಗಿದೆ, ಅಲ್ಲಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಯಾವ ರೀತಿಯಾಗಿದೆ ಎನ್ನುವುದನ್ನು ತುಂಬ ಮಾರ್ಮಿಕವಾಗಿ ನಿರ್ದೇಶಕರು ಇಲ್ಲಿ ನಿರ್ದೇಶಿಸಿದ್ದಾರೆ. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಅನ್ನುವ ಮಾತನ್ನು ಈ ಚಲನಚಿತ್ರ ಸುಳ್ಳು ಮಾಡಿದೆ. ಇಲ್ಲಿ ಅಣ್ಣ ತಮ್ಮಂದಿರ ಪ್ರೀತಿ, ಅತ್ತಿಗೆ ಮೈದುನರವರ ಪ್ರೀತಿಯನ್ನು ತುಂಬ ಸುಂದರವಾಗಿ ನಿರ್ದೇಶಕರು ಇಲ್ಲಿ ಚಿತ್ರೀಕರಿಸಿದ್ದಾರೆ. ನಂಬಿಕೆ ಇರಬೇಕು, ಆದರೆ ಮೂಢನಂಬಿಕೆ ಇರಬಾರ್ದು. ಇಂದಿನ ಸಮಾಜದಲ್ಲಿ ಇನ್ನೂ ಹಲವು ಕಡೆ ಮೂಢನಂಬಿಕೆಗಳು ಪ್ರಚಲಿತದಲ್ಲಿವೆ. ಹಲ್ಲಿ ಲಚಗುಡುವುದು, ಬೆಕ್ಕು ಅಡ್ಡ ಬರುವುದು, ಈ ರೀತಿಯಾದ ತುಂಬ ಮೂಢನಂಬಿಕೆಗಳನ್ನು ಜನರು ನಂಬುತ್ತಾರೆ. ಆದರೆ ನಿರ್ದೇಶಕರು ಇಲ್ಲಿ ತುಂಬ ಸುಂದರವಾದ ದೃಶ್ಯಗಳೊಂದಿಗೆ ಮೂಢನಂಬಿಕೆ ಎನ್ನುವುದು ಸುಳ್ಳು ಎಂಬುದನ್ನು ಈ ಚಿತ್ರದಲ್ಲಿ ಸಾಬೀತುಪಡಿಸಿದ್ದಾರೆ. ಅದು ಏನು ಅಂತ ನೀವು ಆ ದೃಶ್ಯವನ್ನು ನೋಡಿದರೆ ನಿಮಗೇ ಗೊತ್ತಾಗುತ್ತದೆ.
ಹತ್ರ ಆಶೀರ್ವಾದ ತಗೊಂಡ್ ಸಂಸಾರ ಎಲ್ಲ ಸಂತೋಷವಾಗಿದ್ದಾರೆ. ಮುಂದಿನ ಶುಕ್ರವಾರ ನನ್ನ ಮಗಳ ಮದುವೆ. ರಾಯರು ಸಂಸಾರ ಸಮೇತರಾಗಿ ಬರ್ಬೇಕು. ಯಜಮಾನ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋಮ್ಮ.
ಒಂದ್ ನಿಮಿಷ. ಲಕ್ಷ್ಮಿ, ಆ ದೇವ್ರ ಹತ್ರ ಮಂತ್ರಾಕ್ಷತೆ ಇದೆ, ತಗೊಂಬಮ್ಮ.
ಹ್ಮ್ ಹ್ಮ್
ಆ ಅಳಿಯಂದ್ರೆ ಏನ್ ಮಾಡ್ತಿದ್ದಾರೆ? ಅಮ್ಮ ಲಕ್ಷ್ಮಿ, ಮಂತ್ರಾಕ್ಷತೆ ಕೇಳಿದೆ, ಏನಾಯ್ತಮ್ಮ? ಸ್ವಲ್ಪ ಬೇಗ ತಗೊಂಬಾರಮ್ಮ.
ಅಣ್ಣ, ನಾನು ಬಂದ ದಿವಸದಿಂದ ನೋಡ್ತಾ ಇದ್ದೀನಿ, ನಮ್ಮ ಅಣ್ಣನ ಮುಖ ಕಂಡ್ರೆ ಸಾಕು ಮುಖ ತಿರ್ಸ್ಕೊಂಡು ಓಡಾಡ್ತೀಯ. ನಮ್ಮ ಅಣ್ಣ ಏನಾದ್ರು ಹೇಳ್ದೆ ತಲೆ ಹಾಕೊಳ್ದೆ ಅಡ್ಡಾಡ್ತೀಯ. ನಮ್ಮ ಅಣ್ಣನ ಬಗ್ಗೆ ಏನ್ ತಿಳ್ಕೊಂಡಿದ್ಯಾ ನೀನು? ಹಾ, ಅಷ್ಟು ಕೊಬ್ಬ ನಿನಗೆ?
ಛೇ ಛೇ, ಹಾಗೆಲ್ಲ ಏನು ಇಲ್ಲ ರೀ. ನನ್ ಮುಖ ನೋಡ್ಕೊಂಡು ಹೋದ್ರೆ ಯಾರಿಗೂ ಒಳ್ಳೇದಾಗಲ್ಲ. ನಾನ್ ದರಿದ್ರದವಳು ಅಂತ ನಮ್ಮಪ್ಪ ಆಗಾಗ ಹೇಳ್ತಿರ್ತಾರೆ. ನನ್ ರಾಶಿ ಸರಿ ಇಲ್ಲ ಅಂತ ಬಂದು ಗಂಡುಗಳೆಲ್ಲ ಮದುವೆ ಮಾಡ್ಕೊಳ್ದೆ ಹಾಗೆ ಹೊರಟೋದ್ರು. ಇದನ್ ದಿನನಿತ್ಯ ನೋಡಿ ನೋಡಿ, ಹೌದು ನನ್ ರಾಶಿ ಸರಿ ಇಲ್ದೇ ಇರೋಣ ಅನ್ನೋ ಭಾವನೆ ನನ್ ಮನ್ಸಲ್ಲಿ ಬೇರೂರ್ಬಿಟ್ಟಿದೆ ರೀ. ನಿಜ ಹೇಳ್ಬೇಕು ಅಂದ್ರೆ ಹೊರಗಡೆ ಹೋಗ್ತಿರ್ಬೇಕಾರೆ ನಾನ್ ಈ ಮುಖ ನೋಡ್ಬಾರ್ದು ಅಂತಾನೆ ಆವತ್ತು ನಿಮ್ಮ ಅಣ್ಣ ಛತ್ರಿ ಕೇಳಿದಾಗ ನಾನ್ ತಂದ್ಕೊಡ್ಲಿಲ್ಲ.
ಮದ್ವೆ ಮಾಡ್ಕೊಂಡು ಹೋಗ್ತಾ ಇರೋ ಹೆಣ್ಮಗಳಿಗೆ ನಾಲ್ಕೋಟ ಅಕ್ಷತೆ ಹಾಕಿ ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಈ ಮನೆಗ್ ತಾನೇ ಅವಮಾನ, ನಮ್ ಭಾವಂಗ್ ತಾನೇ ಕೆಟ್ಟ ಹೆಸರು. ಹ
ಅಣ್ಣ, ಅಣ್ಣ ಆಶೀರ್ವಾದ.
ಏ ದೇವ್ರು ಚೆನ್ನಾಗಿಟ್ಟಿರ್ಲಿ. ಏನ್ ಸಮಾಚಾರ?
ನನಗೆ ಸಬ್ ಇನ್ಸ್ಪೆಕ್ಟರ್ ಕೆಲಸ ಸಿಕ್ಕಿದೆ. ಇದೇ ಊರಿಗೆ ಅಪಾಯಿಂಟ್ ಮಾಡಿದಾರಣ್ಣ.
ಬಹಳ ಸಂತೋಷನಪ್ಪ. ನೋಡಿದ್ಯಾ, ಎಲ್ಲ ನಿನ್ ಹೆಂಡತಿ ಕಾಲ್ಗುಣ, ನಿನ್ ಕೆಲಸ ಸಿಕ್ಬಿಡ್ತು. ಪಾಪ, ನಿನ್ ಕೆಲಸ ಸಿಗ್ಲಿ ಅಂತ ಅವಳದೆಷ್ಟು ವ್ರತಗಳನ್ನ ಮಾಡಿದ್ಲು, ಹರಕೆಗಳನ್ನ ಹೊತ್ತಿದ್ಲು, ಎಲ್ಲ ಅವಳ ರಾಶಿ ಫಲ ಕಣೋ. ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ, ನಿನ್ ಕೆಲಸ ಸಿಕ್ಕಿದ್ದು ತುಂಬಾ ಸಂತೋಷ.
ಭಾವ,
ಚಚೆ, ಏನಮ್ಮ ಇದು? ಯಾಕಮ್ಮ ಏನಾಯ್ತು?
ನನ್ ಜನ್ಮಕ್ ಕಾರಣವಾದ ನನ್ನ ತಂದೆನೆ ನನ್ನ ದರಿದ್ರದವಳು ಅಂತ ಕರೆದ್ರು. ಆದ್ರೆ ಅದೇ ಜನ್ಮಕ್ಕೆ ದಾರಿ ದೀಪವಾಗಿ ಈ ಮನೆಗೆ ಗೃಹಲಕ್ಷ್ಮಿಯಾಗಿ ತುಂಬಿಸ್ಕೊಂಡು ನನ್ ರಾಶಿ ಕಾಲ್ಗುಣ ಚೆನ್ನಾಗಿದೆ ಅಂತ ಹೇಳ್ತಾ ಇರೋದು ನೀವೇ ಭಾವ. ನನ್ಗೀಗ ನೂರು ವರ್ಷ ಬದುಕ್ದಷ್ಟು ಸಂತೋಷ ಆಗ್ತಾ ಇದೆ. ಈ ಸಮಯದಲ್ಲಿ ನನ್ ಪ್ರಾಣ ಹೋದ್ರೂ ಪರವಾಗಿಲ್ಲ, ನನ್ ಪ್ರಾಣ ಹೋದ್ರೂ ಪರವಾಗಿಲ್ಲ.
ಅಯ್ಯೋ ಹುಚ್ಚುಡುಗಿ, ಒಳ್ಳೇದಕ್ಕೆ ಕೆಟ್ಟದ್ದಕ್ಕೆ ರಾಶಿನೇ ಕಾರಣ ಆದ್ರೆ ದೇವ್ರು ಯಾಕೆ, ದೇವಸ್ಥಾನ ಯಾಕೆ? ಯಾವುದಮ್ಮ ರಾಶಿ? ಬೆಕ್ಕನ್ ನೋಡಿದ್ರೆ ಕೆಟ್ಟದಾಗತ್ತೆ ಅಂತಾರೆ, ನರಿ ನೋಡಿದ್ರೆ ಒಳ್ಳೇದಾಗತ್ತೆ ಅಂತಾರೆ. ಮನೇಲಿ ನಾವು ಬೆಕ್ಕನ್ ಸಾಕ್ತೀವಿ ಹೊರತು ಯಾರಾದ್ರೂ ನರಿನ್ ಸಾಕ್ತಾರ? ಮನುಷ್ಯನಿಗೆ ಸಂಬಂಧಪಟ್ಟಾಗೆ ಮನಸ್ಸಿದ್ಯಾ ಅಂತ ನೋಡ್ಬೇಕೇ ಹೊರತು ರಾಶಿ ಯಾವುದು ಅಂತಲ್ಲಮ್ಮ. ತಪ್ಪು, ಅದ್ ತಪ್ಪು. ನೋಡು, ಇನ್ಮೇಲೆ ನೀನ್ ಕಣ್ಣೀರು ಯಾವತ್ತೂ ಹಾಕ್ಬಾರ್ದು. ಏನು? ಹ್ಮ್ ಹ್ಮ್ ಹ್ಮ್
ಅಣ್ಣ, ಸ್ವೀಟ್ಸ್.
ಅಲ್ಲಿ ಕೊಡಯ್ಯ, ಅಲ್ಲಿ ಕೊಡು.
ಒಳ್ಳೆಯದು ಎಲ್ಲಿರುತ್ತದೋ ಕೆಟ್ಟದ್ದು ಅಲ್ಲೇ ಇರುತ್ತದೆ. ಅಣ್ಣನಿಗಾಗಿ ತಮ್ಮ ತ್ಯಾಗ ಮಾಡುವುದು, ತಮ್ಮ ಅಣ್ಣನಿಗಾಗಿ ತನ್ನ ಪೊಲೀಸ್ ಹುದ್ದೆಯನ್ನೇ ತ್ಯಾಗ ಮಾಡುವಂಥ ಒಂದು ಸುಂದರವಾದ ಒಂದು ಅದ್ಭುತವಾದ ದೃಶ್ಯವನ್ನ ನಿರ್ದೇಶಕರು ಇಲ್ಲಿ ಚಿತ್ರೀಕರಿಸಿದ್ದಾರೆ. ನೋಡೋಣವೇ ವೀಕ್ಷಕರೇ.
ಅವ್ರು ಹೀಗೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಸರ್.
ನೀವು ಹೇಳೋದನ್ನ ನಂಬೋದಾ, ಊರಿನ ಜನ ಹೇಳೋದನ್ನ ನಂಬೋದಾ? ಇಡೀ ಊರಿನ ಜನ ಅವ್ರು ಕದ್ದಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹೋಗಿ ಮೊದ್ಲು ಹೋಗಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡ್ ಬನ್ನಿ.
ಸಾವಿರಾರು ಜನ ತೊಟ್ಟಿರೋ ಕಾಕಿ ಬಟ್ಟೆ ಮೇಲೆ ಪೊಲೀಸ್ ಅನ್ನೋ ಮೂರು ಸಿಂಹಗಳಲ್ಲಿ ಮೂಲತಲೆ ನೀನಾಗ್ಬೇಕು. ಅದೇ ನನ್ನ ಆಸೆ. ಅಣ್ಣ, ತಮ್ಮ, ಬಂಧು, ಬಳಗ ಇದನ್ನೆಲ್ಲ ಮರೆತು ಮನೆಯವರೇ ತಪ್ಪು ಮಾಡಿದ್ರೂ ಸರಿ, ಕಾನೂನುಬದ್ಧವಾಗಿ ನೀನು ಅವನ್ನ ದಂಡಿಸ್ಬೇಕು. ಅದೇ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನೀನು ಕೊಡೋ ಮರ್ಯಾದೆ.
ಏನ್ ಯೋಚನೆ ಮಾಡ್ತಿದ್ದೀರಾ? ಹೋಗಿ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ.
Okay sir. ಹ್ಮ್
ಇನ್ನು ಎಷ್ಟು ದಿವಸ ಅಂತ ಹಣ ಹೋಗಿರೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀಯ ಶಂಕರ? ನಮ್ಗೊಂದು ದಾರಿ ಸಿಕ್ಕತ್ತೆ, ಆ ದೇವ್ರು ನಮ್ಮ ಕೈ ಬಿಡೋಲ್ಲ ಕಣಯ್ಯ. ಹೌದು, ನೀನೇನು ಯೋಚನೆ ಮಾಡಬೇಡ, ಧೈರ್ಯವಾಗಿರು. ಆ?
ಶಂಕರಣ್ಣ, ನೀವು ದೇವಸ್ಥಾನದ ಹಣ ಕದ್ದಿದ್ದೀರಿ ಅಂತ ಯಾರೋ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಕ್ಕೆ ನಿಮ್ಮ ತಮ್ಮನೇ ನಿಮ್ಮನ್ನ ಅರೆಸ್ಟ್ ಮಾಡಕ್ ಬರ್ತಿದ್ದಾರೆ.
ಮನುಷ್ಯನಾಗಿ ಹುಟ್ಟಿದ ಪ್ರತಿಯೊಬ್ಬರಿಗೂ ಮನಸ್ಸಾಕ್ಷಿ ಅಂತ ಒಂದಿದೆ. ಅಂತ ಮನಸ್ಸಿರೋ ಯಾರೇ ಆಗ್ಲಿ ನಮ್ಮ ಅಣ್ಣನ ಅಪರಾಧಿ ಅಂತ ಕರೆಯೋದಿಲ್ಲ. ಅಪರಾಧಿಗೆ ಶಿಕ್ಷೆ ವಿಧಿಸ್ತೇ ಇರುವುದು ಅಪರಾಧ. ಆದ್ರೆ ಏನು ತಪ್ಪು ಮಾಡದಿರೋ ನಿರಪರಾಧಿಗೆ ಶಿಕ್ಷೆ ವಿಧಿಸೋದು ಮಹಾಪರಾಧ. ಏನು ತಪ್ಪು ಮಾಡದಿರೋ ನಮ್ಮ ಅಣ್ಣನ ಅರೆಸ್ಟ್ ಮಾಡಿ ಇದೇ ಉದ್ಯೋಗದಲ್ಲಿ ಮುಂದುವರಿಬೇಕು ಅಂತ ಇದ್ರೆ ಆ ಉದ್ಯೋಗ ನನಗೆ ಬೇಕಿಲ್ಲ ಅಣ್ಣ. ನಿಮ್ಗಿದು ದೊಡ್ಡದಲ್ಲ ಅಣ್ಣ ಈ ಉದ್ಯೋಗ. ನನಗೆ ನೀವು ಬೇಕಣ್ಣ, ನೀವು ಬೇಕು, ನೀವು ಬೇಕಣ್ಣ ನನಗೆ.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂಥ ಅಣ್ಣನು ತಾಯಿಯಾದನು ನೋಡಿರಿ. ಶಿಲುಬೆಯನ್ನೇ ಏರಿದರು ನಗುವಿನ ಒಲುಮೆ ತುಂಬಿದೆ, ಹಾರ.
ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಣ್ಗಳೇ ಕೊಡೆಯಾಗಲಿ, ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೂಮಳೆ.
ವೀಕ್ಷಕರೇ, ಇಲ್ಲಿ ನಿರ್ದೇಶಕರು ಕೊನೆಯ ದೃಶ್ಯವನ್ನ ತುಂಬಾ ಸುಂದರವಾಗಿ ನಿರ್ದೇಶನವನ್ನ ಮಾಡಿದ್ದಾರೆ. ತಮ್ಮನು ಮದುವೆಯಾಗಿ ಸುಖವಾಗಿರಲೆಂದು ಅಣ್ಣನು ಊರು ಬಿಟ್ಟು ಹೋಗುವುದು, ಅಣ್ಣನು ಬರದೇ ಇದ್ದರೆ ನಾನು ಮದುವೆ ಆಗುವುದಿಲ್ಲವೆಂದು ಹಠ ಹಿಡಿದು ಕುಳಿತಂತ ದೃಶ್ಯ, ಇವರಿಬ್ಬರ ಆತ್ಮೀಯತೆ, ಪ್ರೀತಿ ಎಷ್ಟು ಅದ್ಭುತವಾಗಿ ಇಲ್ಲಿ ಚಿತ್ರೀಕರಿಸಿದ್ದಾರೆ ನೋಡೋಣವೇ.
ಸುಬ್ಬು, ಸುಬ್ಬು,
ಕೀರ್ತಿ,
ನಿನ್ ಹತ್ರ ಸ್ವಲ್ಪ ಮಾತಾಡ್ಬೇಕು, ಹೊರಗಡೆ ಬರ್ತೀಯಾ? ಹ್ಮ್.
ಕೀರ್ತಿ, ಇದೇನಿದು ಲಗೇಜ್ ಸಮೇತ ಬಂದಿದ್ಯಾ?
ನಮ್ಮಪ್ಪ ನನಗೆ ಬೇರೆ ಗಂಡಿನ ಜೊತೆ ಮದುವೆ ನಿಶ್ಚಯ ಮಾಡಿದ್ದಾರೆ, ಅದಕ್ಕೆ ತೀರ್ಮಾನ ಮಾಡ್ಕೊಂಡು ಬಂದಿದ್ದೀನಿ. ಬಾ, ನಾವಿಬ್ರು ಎಲ್ಲಾದ್ರೂ ಓಡ್ ಹೋಗ್ಬಿಡೋಣ.
ನೋಡ್ ಕೀರ್ತಿ, ಯಾವತ್ತು ನಿಮ್ಮ ಕುಟುಂಬಕ್ಕೆ ನಮ್ಮನ್ನು ಕಂಡ್ರೆ ಆಗಲ್ವೋ ಆಗ್ಲೇ ನಾನು ನಿನ್ ಮರ್ತ್ಬಿಟ್ಟೆ. ನಿಮ್ಮಪ್ಪ ನೋಡಿದ ಹುಡುಗನ ಮದುವೆ ಆಗಿ ಸುಖವಾಗಿ ಬಾಳು. ನೋಡು, ನಾವಿಬ್ರು ಇಲ್ಲಿ ನಿಂತು ಮಾತಾಡ್ತಾ ಇರೋದನ್ನ ನಮ್ಮ ಅಣ್ಣ ಏನಾದ್ರು ನೋಡಿದ್ರೆ ತಪ್ಪು ತಿಳ್ಕೊತಾರೆ. ಅಣ್ಣ ತುಂಬಾ,
ಅಣ್ಣ ಅಣ್ಣ ಅಣ್ಣ, ಯಾವಾಗ ನೋಡಿದ್ರು ನಿಮ್ಮ ಅಣ್ಣನ ಜಪನೆ ಮಾಡ್ತೀಯಲ್ಲ. ನಿನಗೆ ನಾನು ಮುಖ್ಯನಾ ಅಥವಾ ನಿಮ್ಮ ಅಣ್ಣ ಮುಖ್ಯನಾ?
ನನಗೆ ನಮ್ಮ ಅಣ್ಣನೇ ಮುಖ್ಯ.
ಎಲ್ಲಿ ನಿನ್ನೆದೆ ಮುಟ್ಕೊಂಡು ಹೇಳು, ನಿನಗೆ ನನ್ನ ಮರೆತು ನೆಮ್ಮದಿಯಾಗಿ ಬದುಕೋಕ್ಕಾಗತ್ತಾ?
ಅದ್ ನನ್ಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಅಣ್ಣಗೆ ದ್ರೋಹ ಮಾಡಿ ಸತ್ಯವಾಗ್ಲೂ ನನ್ನಿಂದ ಜೀವಂತವಾಗಿ ಬದುಕಕ್ಕಾಗಲ್ಲ. ನೋಡ್ ಕೀರ್ತಿ, ನನ್ನ ತೀರ್ಮಾನ ನಾನು ಹೇಳ್ಬಿಟ್ಟಿದ್ದೀನಿ. ಇನ್ಮೇಲೆ ನನ್ನ ನೆನೆಸ್ಕೊಂಡು ನಿನ್ನ ಜೀವನ ನೀನು ಹಾಳು ಮಾಡ್ಕೋಬೇಡ. ದಯವಿಟ್ಟು ನನ್ ಕ್ಷಮಿಸ್ಬಿಡು. ಮೊದಲಿಂದ ಹೊಟ್ಟೋಗು. ಹಾ.
ಶಂಕರ, ಇದೇನಯ್ಯ ಏನೋ ಮಾತಾಡ್ಬೇಕು ಅಂತ ಹೇಳಿ ಕರ್ಕೊಂಬಂದವನು ಏನು ಮಾತಾಡದೆ ಸುಮ್ಮನೆ ಕೂತ್ಬಿಟ್ಟಿದ್ಯಾ?
ಹ್ಮ್ ಹ್ಮ್ ಮನೆ ಸಾರ ಆಸೆ ಪಟ್ಟು ಹುಡುಗಿನೇ ಬಾ ಓಡೋಗೋಣ ಅಂತ ಕರೆದಾಗ ತಪ್ಪು, ನಮ್ಮ ಅಣ್ಣನ್ ಬಿಟ್ಟು ನಾ ಬರಲ್ಲ, ಅವರೇ ನನ್ಗೆಲ್ಲ ಅಂತ ನನ್ನ ತಮ್ಮ ಹೇಳಿದ್ನಲ್ಲ, ಅವನಿಗೋಸ್ಕರ ನಾನು ಏನ್ ಮಾಡಿದ್ದೀನಿ ರಮೇಶ? ಇಲ್ಲಿವರೆಗೂ ನಾನು ಕೊಟ್ಟಿದ್ನಲ್ಲ ಅವನಿಗೆ ಇಷ್ಟ ಆಯ್ತೋ ಇಲ್ವೋ ಅವ್ನು ತಗೊಂಡಿದ್ದಾನೆ. ಆದ್ರೆ ಈಗ ಅವನು ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದಾನೆ. ಅವರಿಬ್ಬರನ್ನ ದೂರ ಮಾಡೋದು ಎಷ್ಟರ ಮಟ್ಟಿಗೆ ನ್ಯಾಯ ರಮೇಶ? ಹ? ನನ್ನ ತಮ್ಮಂದ್ರೆ ಸಂತೋಷನೇ ನನ್ನ ಸಂತೋಷ.
ಅದಕ್ಕೆ ನಾನೊಂದು ತೀರ್ಮಾನ ಮಾಡಿದ್ದೀನಿ.
ಐದು ಸಾವಿರ ಕಾಯಿ ಬಂದಿದೆ. ಮತ್ತೆ ನಮ್ಮ ಮಜ್ಜಿಗೆಪುರ ತೆಂಗಿನ ತೋಟದಿಂದ ಎರಡೂವರೆ ಸಾವಿರ ಕಾಯಿ ಕಳಿಸಿದ್ದಾರೆ. ಇನ್ನು ಮೇಳಾಪುರದ ಅಡಿಕೆ ತೋಟ ಇತ್ತಲ್ಲ, ಅದರಲ್ಲಿ ಇನ್ನೂರೈವತ್ತು ಮೂಟೆ ನಮಗೆ ಅಡಿಕೆ ಬಂದಿದೆ.
ಇವನೇ ಕಿಲಿಗೆ ಬರ್ತಾ ಇದ್ದಾನೆ.
ಹಾ, ಏನಕ್ಕೆ ಬಂದ ಅಂತ ಕೇಳು.
ನಾನು ನಿಮ್ಮ ಹತ್ರ ಒಂದು ಸಹಾಯ ಕೇಳೋಕೆ ಬಂದಿದ್ದೀನಿ. ಆವತ್ತು ನಾನು ನಿಮ್ಮ ತಂಗಿನ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳಿದೆ. ಅದಕ್ಕೆ ಕಾರಣ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ನಾನು ಮಾಡಿರೋ ತಪ್ಪು ಅಂತ ನಿಮ್ಗನ್ಸಿದ್ರೆ ದಯವಿಟ್ಟು ಆ ಶಿಕ್ಷೆನ ನನ್ನ ತಮ್ಮನ ಕೊಡಬೇಡಿ. ಈಗ ನನ್ನ ತಮ್ಮನಿಗೆ ನಿಮ್ಮ ಮಗಳನ್ನೇ ಕೇಳೋಕೆ ಬಂದಿದ್ದೀನಿ. ದೊಡ್ಡ ಮನಸ್ಸು ಮಾಡಿ ದಯವಿಟ್ಟು ಈ ಮದುವೆಗೆ ಒಪ್ಕೋಬೇಕು.
ನಿನ್ ಮುಖ ನೋಡದೆ ಪಾಪ ಅಂತ ಸ್ವಂತ ಊರ್ ಬಿಟ್ಟು ಊರು ಬಂದಿದ್ದೀನಿ. ಈಗ ನಿನ್ ಜೊತೆ ಸಂಬಂಧ ಬೆಳೆಸ್ಬೇಕಾ? ಇಷ್ಟು ವರ್ಷ ನಿನ್ ನೆಲಲ್ ಸಹ ನನ್ನ ಮೇಲೆ ಬೀಳ್ಬಾರ್ದು ಅಂತ ದ್ವೇಷದಲ್ಲಿ ಬದುಕ್ತೆ. ಈಗ ಆ ದ್ವೇಷನ ಬಿಟ್ಬಿಡು ಅಂತೀಯ? ಆಯ್ತು, ನಾನು ನನ್ನ ದ್ವೇಷ, ಮಾನ, ಅಂತಸ್ತು ಎಲ್ಲ ಬಿಟ್ಕೊಡ್ತೀನಿ. ಅಷ್ಟೇ ಯಾಕೆ, ನನ್ನ ಮಗಳನ್ನ ಕೊಟ್ಟು ಮದುವೆ ಸಹ ಮಾಡ್ತೀನಿ. ಅದಕ್ಕೆ ನೀನೇನ್ ತ್ಯಾಗ ಮಾಡ್ತೀಯ?
ಏನ್ ತ್ಯಾಗ ಮಾಡ್ಬೇಕು ಹೇಳಿ?
ನಿನ್ನ ಪ್ರಾಣ ಬಿಟ್ಬಿಡು.
ಅಷ್ಟೇ ತಾನೆ? ಆಯ್ತು.
ಏಯ್, ನೀನು ಪ್ರಾಣ ಬಿಟ್ರೆ ನನಗೇನು ಲಾಭ? ನೀನ್ ಯಾರ ಮೇಲೆ ಪ್ರಾಣ ಇಟ್ಟಿದ್ಯೋ ಅವರನ್ನ ಬಿಟ್ಬಿಡು. ನಿನ್ ತಮ್ಮಂದ್ರ ಮೇಲೆ ನಿನ್ ಪ್ರಾಣ ಇಟ್ಟಿರೋದು, ನಿನ್ ತಮ್ಮಂದ್ರನ್ನೇ ಬಿಟ್ಬಿಡು. ಗೊತ್ತಾಗ್ಲಿಲ್ವಾ? ಅಣ್ಣ ಅನ್ನೋ ಸ್ಥಾನನ ಬಿಟ್ಕೊಡೋ. ಯಾವಾಗ ನಿನ್ ತಮ್ಮ ನನ್ನ ಮಗಳ ಕೂತೆ ತಾಳಿ ಕಟ್ತಾನೋ ಆಗಲೇ ನಿನಗೂ ಅವ್ರಿಗಿರೋ ಸಂಬಂಧಕ್ಕೆ ಎಳ್ಳು ನೀರು ಬಿಡ್ಬೇಕು. ಅದಾದ ಮೇಲೆ ಅವ್ರು ಯಾರಿಗೂ ನಿನ್ ಮುಖ ತೋರಿಸಬಾರ್ದು, ಓಡ್ಬಿಟ್ಟು ತೊಲಗಬೇಕು. ಇದಕ್ಕೆಲ್ಲ ನೀನು ಒಪ್ಕೊಂಡ್ರೆ ಈ ಮದುವೆ ಕಾರ್ಯಕ್ಕೆ ನಾನು ಒಪ್ಕೊಳ್ತೀನಿ. ಏನ್ ಹೇಳ್ತೀಯ?
ಅಣ್ಣ ಅಣ್ಣ ಅಣ್ಣ, ಯಾವಾಗ ನೋಡಿದ್ರು ನಿಮ್ಮ ಅಣ್ಣನ ಜಪನೆ ಮಾಡ್ತೀಯಲ್ಲ. ನಿನಗೆ ನಾನು ಮುಖ್ಯನಾ ಅಥವಾ ನಿಮ್ಮಣ್ಣ ಮುಖ್ಯನಾ?
ನನಗೆ ನಮ್ಮ ಅಣ್ಣನೇ ಮುಖ್ಯ. ಸರಿ.
ಹಾಗಂತ ಸತ್ಯ ಮಾಡು.
ತಮ್ಮನಿಗಾಗಿ ಅಣ್ಣ ಮನೆ ಬಿಟ್ಟು ಹೋಗುತ್ತಾನೆ. ಅಣ್ಣ ಬರುವವರೆಗೂ ನಾನು ತಾಳಿಯೇ ಕಟ್ಟುವುದಿಲ್ಲವೆಂದು ಹೇಳಿದ ತಮ್ಮ, ಇತ್ತ ಕಡೆ ಅವರ ಸಂಬಂಧಿಕರಲ್ಲಿ ನಾನೇ ನೀನು ಮದುವೆ ಆಗದಿದ್ದರೆ ನಾನೇ ಮದುವೆ ಆಗುತ್ತೇನೆ ಎನ್ನುವ ಸಂಬಂಧಿಕರು. ಈ ರೀತಿಯಾದಂಥ ಗಲಾಟೆ ಗದ್ದಲದಲ್ಲಿ ಈ ಕಥೆಯು ಯಾವ ರೀತಿಯಾಗಿ ಸುಖಾಂತ್ಯವಾಗುತ್ತದೆ ಅನ್ನೋದನ್ನು ನೋಡೋಣವೇ.
ಶಂಕರ, ನಿನ್ ನಿರ್ಧಾರ ಬದಲಾಯಿಸೋದಕ್ಕಾಗೋದಿಲ್ವೇನಯ್ಯ? ನಿನ್ ತಮ್ಮಂದ್ರೆಲ್ಲ ಅಣ್ಣ ಎಲ್ಲಿ ಅಂತ ಕೇಳಿದ್ರೆ ನಾನು ಏನ್ ಹೇಳಲಿ?
ನಮ್ಮ ಅಣ್ಣ ಎಲ್ಲಿ ಅಂತ ಕೇಳಿದ್ರೆ ಅವನೆಲ್ಲೂ ಹೋಗಿಲ್ಲ, ನಿಮ್ ನಿಮ್ಮ ಒಗ್ಗಟ್ಟಿನಲ್ಲಿ, ನಿಮ್ಮ ಸಂತೋಷದಲ್ಲಿ ಯಾವಾಗಲೂ ನಿಮ್ಮ ಜೊತೆಲಿ ಇರ್ತಾನೆ ಅಂತ ಹೇಳು. ನೀವು ಹೋಗು, ಹೋಗೋ.
ಅಣ್ಣ, ದೊಡ್ಡಣ್ಣಲ್ಲಿ ಕಾಣ್ತಾನೆ ಇಲ್ಲ.
ಇನ್ಮೇಲೆ ನಿಮ್ಮ ಅಣ್ಣ ಬರೋದಿಲ್ಲಪ್ಪ.
ಯಾಕೆ?
ಯಾಕೆ ಅಂದ್ರೆ
ಟೈಮ್ ಆಯ್ತು, ಗಟ್ಟಿ ಮೇಳ ಗಟ್ಟಿ ಮೇಳ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾಂ.
ನಿಲ್ಸಿ! ಅಣ್ಣ ಬರೋವರೆಗೂ ನಾನು ತಾಳಿ ಕಟ್ಟಲ್ಲ.
ಏನ್ ನೋಡ್ತಾ ಇದ್ದೀರಾ? ದೇವ್ರ ಹತ್ರ ಕೇಳಿದ್ರೇನೆ ವರ ಕೊಡೋದು. ಆದ್ರೆ ಕೇಳ್ದೆ ನಮ್ಮಿಬ್ರನ್ನ ಒಂದು ಮಾಡಕ್ ನೋಡಿದ್ರಲ್ಲ ನಿಮ್ಮಣ್ಣ. ಆ ದೇವ್ರ ಇಲ್ಲದ್ಮೇಲೆ ನಮಗ್ ಯಾಕ್ ಬೇಕಿ ಮದ್ವೆ ಅಂತ ರಾಮನೇ ತಂದೆ ಕೊಟ್ಟ ಮಾತನ್ನ ಉಳ್ಸೋಕೆ ಕಾಡ್ಗ್ ಹೋದ. ಆದ್ರೆ ತಮ್ಮನಿಗೋಸ್ಕರ ಊರನ್ನೇ ಬಿಟ್ಟು ಹೋಗ್ತಿರೋ ನಿಮ್ಮಣ್ಣ ಆ ಶ್ರೀರಾಮನಿಗಿಂತ ಒಂದು ಕೈ ಮೇಲೂರಿ. ಯಾಕಪ್ಪ ಹೀಗ್ ಮಾಡಿದ್ರಿ? ಛೆ! ಅಣ್ಣನಿಲ್ದೆ ಅವ್ರಿಗೆ ಜೀವನ ಇಲ್ಲ, ಹಾಗೆ ಅವರಿಲ್ದೆ ನನಗ್ ಜೀವನ ಇಲ್ಲಪ್ಪ. ಒಳ್ಳೇದು ಮಾಡ್ತಾ ಇದ್ದೀನಿ ಅಂತ ತಿಳಿದು ನನ್ನ ಜೀವನನೇ ಹಾಳು ಮಾಡ್ಬಿಟ್ರಲ್ಲ. ಇದ್ರ ಬದಲು ಒಂದು ತೊಟ್ಟು ಒಂದು ತೊಟ್ಟು ವಿಷ ಕೊಟ್ಟಿದ್ದಿದ್ರೆ ನಾನು ಸಂತೋಷವಾಗಿ ಸಾಯ್ತಿದ್ನಲ್ಲ.
ನೀವ್ ಯಾಕೆ ಕಳ್ತೀರಾ ಮಾವ? ಅವನ್ ಹೋದ್ರೇನೋ, ನಾನಿಲ್ವಾ? ಕೀರ್ತಿನ ನಾನ್ ಮದುವೆ ಆಗ್ತೀನಿ.
ನನ್ನ ತಂಗಿ ಬಾಳನ್ನ ಹಾಳು ಮಾಡಿ ಕೊರಗ್ತಾರ, ನಾನು ನನ್ನ ಮಗಳನ್ನ ನಿನಗ್ ಕೊಟ್ಟು ಪ್ರಾಣ ಬಿಡುತ್ತೀಯ?
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಿನಿಮಾ ಸ್ಟೋರಿಯಿಂದ ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶ ದೊರಕುತ್ತದೆ. ಅದೇನು ಅಂತಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತಕ್ಕಂಥ ಒಂದು ಸಂದೇಶ ಈ ಚಲನಚಿತ್ರದಾಗಿದೆ. ಈ ಚಲನಚಿತ್ರವನ್ನು ನೋಡಿ ಕರ್ನಾಟಕದಲ್ಲಿ ಎಷ್ಟೋ ಜನ ಅಣ್ಣ ತಮ್ಮಂದಿರು ಬೇರೆ ಬೇರೆ ಆಗಿದ್ದರೂ ಈ ಚಲನಚಿತ್ರವನ್ನು ನೋಡಿ ಒಂದುಗೂಡಿ ಜೀವನವನ್ನು ಸಾಗಿಸಿದ ಒಂದು ಹಿರಿಮೆ ಈ ಚಲನಚಿತ್ರಕ್ಕೆ ಇದೆ.
ಸರ್, ನಿಮ್ಮ ನೋಡಕ್ಕೆ ಯಾರೋ ಬಂದಿದ್ದಾರೆ.
ಕಳ್ಸು ಅವ್ರನ್ನ.
ಸರಿ ಸರ್.
ನಮಸ್ಕಾರ ಸರ್.
ಕೂತ್ಕೊಳ್ಳಿ.
ಪರವಾಗಿಲ್ಲ ಸರ್.
ಕೂತ್ಕೊಳ್ರಿ. ಏನು ವಿಷಯ?
ಆವತ್ತು ನೀವು ನನ್ನ ಕಂಪ್ನಿನ ಕೇಳಿದ್ರಿ, ಅದು ನಾನೀಗ ನಿಮ್ಗೆ ಕೊಡೋಕೆ ಬಂದಿದ್ದೀನಿ. ಅದಕ್ಕೆ ಬದಲಾಗಿ ನೀವು ನನಗೆ ಐದು ಲಕ್ಷ ರೂಪಾಯಿ ಕೊಟ್ಟರೆ ಸಾಕು.
ಯಾಕೆ? ನಿಮ್ಮ ಕಂಪ್ನಿ ಚೆನ್ನಾಗಿ ನಡೀತಾ ಇದೆಯಲ್ಲ?
ಚೆನ್ನಾಗೇನೋ ನಡೀತಾನೇ ಇದೆ, ಆದರೆ ನಮ್ಮ ಸಂಸಾರ ತೊಂದರೆಯಲ್ಲಿದೆ ಸರ್. ನಮ್ಮ ಅಣ್ಣ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವ್ರನ್ನ ಕಾಪಾಡಬೇಕು ಅಂತಂದರೆ ನನಗೆ ಐದು ಲಕ್ಷ ರೂಪಾಯಿ ಬೇಕೇ ಬೇಕು ಸರ್.
ಚೇತನ್ ಸರ್, ಹೋಗಿ ಐದು ಲಕ್ಷ ಕ್ಯಾಶ್ ತಗೊಂಡ್ ಬಾ. ಹ್ಞೂ. ನಿಮಗೆ ಹಣ ಕೊಡ್ತೀನಿ, ಆದರೆ ನೀವು ನಿಮ್ಮ ಕಂಪ್ನಿ ಮಾರೋದು ಬೇಡ. ಅವತ್ತು ನೀವು ನಿಮ್ಮ ಸಂಸಾರದ ಬಗ್ಗೆ ಅಷ್ಟೊಂದು ಹೇಳಿ ಹೋದಾಗ ಅದೆಂಥ ಒಗ್ಗಟ್ಟು ಅಂತ ಹತ್ತಾರು ಜನರ ನಾನು ಕೇಳ್ಪಟ್ಟೆ. ಎಲ್ಲ ಅಣ್ತಮ್ಮಂದ್ರನ್ನು ರಾಮ ಲಕ್ಷ್ಮಣ ಹೋಲಿಸ್ತಾರೆ. ಅದೇ ಬೆನ್ನಲ್ಲಿ ಬಿದ್ದವರು ಯಾವತ್ತಿದ್ರು ಪೂರ್ವ ಪಶ್ಚಿಮ ಅಂತ ನಿರೂಪಿಸ್ಕೋತಾರೆ. ನಿಜವಾದ ರಾಮ ಲಕ್ಷ್ಮಣರನ್ನ ನೋಡ್ಬೇಕು ಅಂದ್ರೆ ನಿಮ್ಮ ಸಂಸಾರ ನೋಡ್ಬೇಕು, ನಿಮ್ಮಂಥ ಅಣ್ತಮ್ಮಂದ್ರು ನೋಡ್ಬೇಕು. ಆವಾಗ ಗೊತ್ತಾಗುತ್ತೆ ನಿಜವಾದ ರಾಮ ಲಕ್ಷ್ಮಣರು ಹೇಗಿದ್ರು ಅಂತ. ಇವತ್ತಂಥ ಸಂಸಾರ ಹೀಗಾಗಿದೆ ಅಂದ್ರೆ ನನ್ನ ಕೈಲಿ ತಡ್ಕೊಳಕ್ಕಾಗ್ತಾ ಇಲ್ಲ. ಹಾ, ಸೇತುವೆ ಕಟ್ಟುವಾಗ ರಾಮಂಗೆ ಅಳಿಲ್ ಸೇವೆ ಮಾಡಿದ ಹಾಗೆ ಕಷ್ಟದಲ್ಲಿರೋ ನಿಮ್ಮ ಅಣ್ಣನ ಪಾರ್ ಮಾಡೋಕೆ ಈ ನನ್ನ ಚಿಕ್ಕ ಅಳಿಲ್ ಸೇವೆ.
ಸರ್. ಆದರೂ
ಯೋಚಿಸ್ಬೇಡಿ ಸರ್, ಇದನ್ನ ಸಹಾಯವಾಗಿ ನಿಮ್ಗೆ ತಗೊಳಕ್ ಕಷ್ಟ ಆದ್ರೂ ನಿಮ್ಮ ಕಂಪ್ನಿಲಿ ನನಗೊಂದು ಪಾರ್ಟ್ನರ್ಶಿಪ್ ಕೊಡೋಕ್ಕಾದ್ರೂ ಒಪ್ಕೊಳ್ಳಿ ಸರ್. ಪ್ಲೀಸ್ ತಗೊಳ್ಳಿ ಸರ್, ತಗೊಳ್ಳಿ ಸರ್.
ಈ ಚಲನಚಿತ್ರ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಡೀ ಕರ್ನಾಟಕದ ಜನತೆ ಇದನ್ನು ಒಪ್ಪಿಕೊಂಡಿದ್ದಾರೆ, ನೀವು ಕೂಡ ಇದನ್ನು ಒಪ್ಕೊಂಡಿದ್ದೀರಿ ಅಂದ್ಕೊಂಡಿದ್ದೀನಿ. ಮುಂದಿನ ವಾರ ಈ ಒಂದು ಸಿನಿಮಾ ಸ್ಟೋರಿಯಲ್ಲಿ ಇನ್ನೊಂದು ಹೊಸ ಸಿನಿಮಾವನ್ನು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು.